ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ಮಂಗಳವಾರ ಟೈಮ್ ಬಂದು ಇವಾಗ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ರಥಸಪ್ತಮಿ, ಮನೆಗೆ ಬೇಕಿರುವಂಥ ಕೆಲವೊಂದಷ್ಟು. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ ಟೈಮ್ ಬಂದು ಇವಾಗ ಒಂದು ಐದೂವರೆ ಆಗ್ತಾಯಿದೆ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮನೆ ಕೆಲಸನೇ ಆಯಿತು. ಇವತ್ತು ರಥಸಪ್ತಮಿ ಬೇರೆ. ನಾನೇನು ಮನೆಯಲ್ಲಿ ಇವತ್ತು ಪೂಜೆ ಮಾಡೋಂಗಿರಲಿಲ್ಲ, ಹಂಗಾಗಿ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದಷ್ಟು ಮನೆ ಕ್ಲೀನಿಂಗು ಅದು ಇದು ಅಂತೆಲ್ಲ ಕೆಲಸಗಳಿತ್ತು, ಹಂಗಾಗಿ ಅದೆಲ್ಲ ಮುಗಿಸ್ಕೊಂಡು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಯಾಕೆ ಅಂತಂದರೆ ಒಂದಷ್ಟು ಒಂಚೂರು ಆರೋಗ್ಯದ ಸಮಸ್ಯೆ ಇತ್ತು, ಹಂಗಾಗಿ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನಾನು ತುಂಬ ಜನ ಈ ಒಂದು ಇದನ್ನು ಮಾಡ್ತಾರೆ ಚಾಲೆಂಜ್ನ, ಅಂದರೆ ಹಂಡ್ರೆಡ್ ಡೇಸ್ ವ್ಲಾಗ್ನ ತುಂಬ ಜನ ಮಾಡ್ತಾರೆ. ಆ ಥರದನ್ನು ನಾನು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ವ್ಲಾಗ್ ನಂಬರ್ ಒಂದು, ವ್ಲಾಗ್ ನಂಬರ್ ಟು ಈ ಥರದನ್ನು ಮಾಡ್ತಿದ್ರಲ್ಲ, ಆ ಥರದ ಒಂದು ಚಾಲೆಂಜ್ನ ನಾನು ತಗೊಳ್ಳೋಣ ಅಂತ ಅಂದ್ಕೊಂಡು ಆ ಮುಖಾಂತರ ವ್ಲಾಗ್ಗಳನ್ನ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ನಾನು ಇವತ್ತಿನ ಈ ವಿಡಿಯೋದೊಳಗಡೆ ನಮ್ಮ ಹೊಸ ಮನೆಗೆ ಬೇಕಿರುವಂಥ ಕೆಲವೊಂದಷ್ಟು ಡೆಕೋರೇಟಿವ್ ಐಟಮ್ಸ್ಗಳನ್ನ meesho ಮತ್ತು Flipkartನಲ್ಲಿ ಆರ್ಡ್ರ್ ಮಾಡಿದ್ದೆ. ಅದೆಲ್ಲ ಬಂದು ಒಂದು ಸಲ ಜೋಡಿಸಿಟ್ಕೊಂಡು ಇವತ್ತು ಅನ್ಬಾಕ್ಸ್ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನೇ ಆರ್ಡ್ರ್ ಮಾಡಿದ್ದೀನಿ, ಅದು ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ ಪ್ರಾಡಕ್ಟ್ಗಳೇನಾದರೂ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ತಗೊಳ್ಬೋದು. ಈ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಯಾವ್ಯಾವ ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ, ಅದು ಎಷ್ಟು ಆಫರ್ನಲ್ಲಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಪೂರ್ತಿ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಬನ್ನಿ ಇವಾಗ ಏನೇನು ತರಿಸಿದ್ದೀನಿ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಇಷ್ಟು ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ. ಅಂದರೆ ಒಂದು ಒಂದೇ ಸಲ ತರಿಸಿರೋದಲ್ಲ ಇದೆಲ್ಲವೂ. ಸುಮಾರು ಒಂದು ತಿಂಗಳಿಂದನೂ ಇಷ್ಟನ್ನು ನಾನು ನೋಡಿ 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 ಪರ್ಚೇಸ್ ಮಾಡಿರುವಂಥದ್ದು. ಈಗ ಒಂದೊಂದೇ ಒಂದೊಂದೇ ತೋರಿಸ್ತೀನಿ ಯಾವ್ಯಾವ ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ ಅಂತ ಅಂದ್ಬಿಟ್ಟು ಅದರ ಅಮೌಂಟು ಕೂಡ ಹೇಳ್ತೀನಿ. ಅಮೂಲ್ಯ ಇನ್ನೇನೋ ಬರ್ತಾಳೆ, ಅಮೂಲ್ಯ ಬಂದರೆ ಅವಳೇ ವಿಡಿಯೋ ಮಾಡ್ತಾಳೆ, ಇಲ್ಲ ಅಂತಂದರೆ ನಾನೇ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, meesho ಮತ್ತು Flipkart, ಅಮೆಝಾನಲ್ಲಿ ತರಿಸಿರುವಂಥದ್ದು. ಬನ್ನಿ ಇವಾಗ ಯಾವ್ಯಾವುದು ಪ್ರಾಡಕ್ಟ್ಗಳು ಹೆಂಗಿದಾವೆ ಏನು ಅಂತ ನೋಡೋಣ. ಚೆನ್ನಾಗಿದೆ ಅಂತಂದರೆ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಚೆನ್ನಾಗಿಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ಕೆಲವೊಂದಷ್ಟು ಪ್ರಾಡಕ್ಟನ್ನು ಆಗಲೇ ಓಪನ್ ಮಾಡಿಬಿಟ್ಟಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇದು ಇದು ಅಮೆಝಾನಿಂದ ತರಿಸಿದ್ದು ನಾನು. ಇದು ಬಂದು ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹತ್ರ ಹಾಂ ಫೋರ್ ಹಂಡ್ರೆಡ್ ಇತ್ತು. ಇದು ನೋಡ್ಬೋದು, ಇದು ರಿಮೋಟ್ ಹಾಕೋಕ್ಕೆ ತರಿಸ್ಕೊಂಡಿದ್ದು ನಾನು. ಒಂಥರ ಚೆನ್ನಾಗಿತ್ತು ಕ್ಯೂಟಾಗಿ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಾಡಕ್ಟನ್ನು ತರಿಸ್ಕೊಂಡಿದ್ದು ನಾನು.
ಸ್ನೇಹಿತರೆ, ಇದು ಫಸ್ಟು ಪ್ರಾಡಕ್ಟು. ಇದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಈ ಪ್ರಾಡಕ್ಟ್ಗಳೆಲ್ಲ ಸುಮಾರು ಒಂದು ಇಪ್ಪತ್ತು ದಿವಸದಿಂದ ಒಂದೊಂದೇ ಒಂದೊಂದೇ ಸರ್ಚ್ ಮಾಡಿ ನಾನು ತರಿಸಿರೋದು. ನೋಡೋಣ, ಇದು ಇದನ್ನು ಈಗ ಓಪನ್ ಮಾಡ್ತೀನಿ, ಇದರಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಸುಮಾರು ದಿನ ಆಯಿತು ತರಿಸಿ, ಹಂಗಾಗಿ ಹಂಗಂಗೆ ಇಟ್ಟಿದ್ನಲ್ವ, ನೋಡ್ತಾ ಇದ್ದೀನಿ ಏನೇನು ಅಂತ. ಪ್ರಾಡಕ್ಟ್ಗಳು ಚೆನ್ನಾಗಿದೆ ಅಂತ ಅನ್ಕೋತೀನಿ. ಸ್ಟ್ಯಾಂಡ್ ಇದು, ಇದು ಫ್ಲವರ್ ಪಾಟ್ ಇಡೋಕ್ಕೆ ಸ್ಟ್ಯಾಂಡು. ಚೆನ್ನಾಗಿದೆ ಕ್ವಾಲಿಟಿ. ಇದು ಮೊದಲನೇ ಪ್ರಾಡಕ್ಟು. ಇದು ಎರಡನೇದು. ಇದನ್ನು ಏನು ಅಂತ ನೋಡ್ತೀನಿ. ವುಡ್ ಸ್ಟ್ಯಾಂಡ್ ಇದು. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲದನ್ನು. ಹೆಂಗಿರುತ್ತೆ ಏನು ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗಿದೆ ಇದು. ಇದು ಒಳಗಡೆನೂ ಒಂದು ಬಾಕ್ಸ್ ಇದೆ, ಏನು ಅಂತ ಗೊತ್ತಿಲ್ಲ. ಇದು ಎರಡನೇ ಪ್ರಾಡಕ್ಟ್. ಇದನ್ನು ಓಪನ್ ಮಾಡ್ತಿರೋದು, ನೋಡೋಣ ಏನಿದೆ ಅಂತ. ತುಂಬ ದಿನ ಆಗಿದೆಯಲ್ಲ, ಹಂಗಾಗಿ ಗೊತ್ತಾಗ್ತಾ ಇಲ್ಲ ಯಾವ್ದ್ಯಾವುದು ಏನೇನು ಅಂತ. ಇದು ಪಾಟ್ ಸ್ಟ್ಯಾಂಡ್, ಸ್ಟೀಲ್ ಪಾಟ್ ಇಡೋದಕ್ಕೆ ಸ್ಟ್ಯಾಂಡ್ ಇದು. ವಿಡಿಯೋ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ.
ಅಮೂಲ್ಯ ಅಲ್ಲಿ ಬಂದು ಕುತ್ಕೊಂಡು ಅಲ್ಲಿ ಆಫ್ ಮಾಡೋದು ಆನ್ ಮಾಡೋದು ಮಾಡು. ಪಾಟ್ ಇಡೋದಕ್ಕೆ ಸ್ಟ್ಯಾಂಡು ಇದು. ಅನಗೆ ಒಂದೊಂದು ಫೋಟೋ ತಗೊಂಡು ಅಲ್ಲಿ ಇಲ್ಲಿ ಬಂದು ಇಲ್ಲಿ ಕೆಳಗೆ ಕೂತ್ಕೊ. ಇದು ಪಾಟ್ ಇಡೋದಕ್ಕೆ ಸ್ಟ್ಯಾಂಡು ತರಿಸಿರೋದು, ಎರಡು ತರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಚಪಾತಿ ಮೇಕರು. ಚಪಾತಿ ಮೇಕರ್ ಇದು ಐನೂರ ತೊಂಬತ್ತೊಂಬತ್ತು ರೂಪಾಯಿ. ನೋಡೋಣ, ಫಿಕ್ಸ್ ಮಾಡಿಬಿಟ್ಟು ಮಾಡ್ತೀನಿ. ಮಾಡುವಾಗ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ. ಕ್ವಾಲಿಟಿ ಚೆನ್ನಾಗಿದ್ರೆ ತಗೊಳ್ಳಿ ಅಂತಲೇ ಹೇಳ್ತೀನಿ. ಇದರಲ್ಲಿ ಚಪಾತಿ ಮಾಡಿದ್ಮೇಲೆ ಇದು ಗೊತ್ತಾಗೋದು ಇದ್ರದ್ದು ವ್ಯಾಲ್ಯೂ ಏನು ಅಂತ. Flower pot with stand.
ಈ ಥರ ಒಳಗಡೆ ಯಾವುದಾದ್ರೂ ಫ್ಲವರ್ಸ್ ಹಾಕ್ಬಿಟ್ಟು ಹಾಕೋದು, ಚೆನ್ನಾಗೈತೆ. ಇದು meesho product. ಇದು ಬ್ರಷ್ಷು, ಪೇಸ್ಟು ಇದೆಲ್ಲನೂ ಹಾಕ್ತಾರಲ್ವ. ಇಲ್ಲಿ ಮೊಗ್ಗುಗಳು ಕೊಟ್ಟಿದ್ದಾರೆ. ಪೇಸ್ಟು, ಬ್ರಷ್ಷು ಇದೆಲ್ಲನೂ ಹಾಕೋಬೋದು. ಇಲ್ಲ ಅಂತಂದರೆ ಸ್ಪೂನ್ ಅಡುಗೆ ಮನೆಗೂ ಬಳಸ್ಬೋದು, ಬಚ್ಚಲ ಮನೆಯಲ್ಲೂ ಬಳಸ್ಕೋಬೋದು. ಇದನ್ನು ಟೂ ಇನ್ ಒನ್ ಥರನೂ ಯೂಸ್ ಮಾಡ್ಕೋಬೋದು. ಇದು ಮುನ್ನೂರ ಹತ್ತು ರೂಪಾಯಿ. ಕೆಲವೊಂದು ಪ್ರಾಡಕ್ಟನ್ನು ಒಂದೊಂದೇ ಒಂದೊಂದೇ ತರಿಸಿದ್ದೀನಿ. ನೋಡೋಣ, ಕ್ವಾಲಿಟಿ ಚೆನ್ನಾಗಿದ್ದರೆ ಆಮೇಲೆ ತರಿಸ್ಕೊಳ್ಳೋಣ ಅಂತ ನನಗೆ ಒಂದೊಂದು ಐಟಮ್ಸ್ಗಳನ್ನ ಸಿಂಗ್ ಸಿಂಗಲ್ ಪೀಸಲ್ಲಿ ತರಿಸ್ಕೊಂಡಿದ್ದೀನಿ. ಚೆನ್ನಾಗಿದ್ರೆ ಮತ್ತೆ ಆರ್ಡರ್ ಮಾಡ್ಕೊಳ್ತೀನಿ. ಇದು ಒಂದು ಗೋಲ್ಡನ್ ಕಲರಲ್ಲಿ ಆವಾಗಲೇ ತೋರಿಸಿದ್ನಲ್ವ ನಾನು ಪಾಟು, ಅದು ಇದು ಗೋಲ್ಡನ್ ಕಲರಲ್ಲಿ ಇರೋಂಥದ್ದು ಸ್ಟ್ಯಾಂಡು ಮತ್ತು ಪಾಟು ತೋರಿಸ್ತೀನಿ. ಅದು ಬ್ಲ್ಯಾಕು ವೈಟು, ಇದು ಮಾಮೂಲಿ ಗೋಲ್ಡನ್ ಕಲರ್. ಈ ಥರ ಇದೆ ಅದು. ನೋಡಿ, ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡೋಣ, ಇದನ್ನೆಲ್ಲನೂ ಫಿಕ್ಸ್ ಮಾಡಿ ನಾನು ಎಲ್ಲನೂ ಒಂದೊಂದು ಯಾವ್ಯಾವ ಕಡೆ ಇಡ್ತೀನಿ ಅನ್ನೋದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಇನ್ನೂ ಇಷ್ಟವೇ.
ಬಟರ್ಫ್ಲೈ ಡಿಸೈನಲ್ಲಿರೋಂಥದ್ದು ಚಿಕ್ಕ ಚಿಕ್ಕ ಸ್ಟ್ಯಾಂಡ್ಗಳು ಇವು. ಗೋಡೆಗೆ ಅಂಟಿಸ್ಕೊಳ್ಬೋದು, ಮತ್ತು ದೇವ್ರ ಮನೇಲಿ ಅಂಟಿಸ್ಬೋದು. ಸಣ್ಣ ಸಣ್ಣ ಪಾಟ್ ಇದನ್ನು ಯಾವ ಥರ ಅಂಟಿಸೋದು ಅಂತ ಅನ್ನೋದನ್ನು ತೋರಿಸ್ತೀನಿ ನಾನು. ಇದು ನೂರ ನೂರ ಹತ್ತು ರೂಪಾಯಿನ ಇಪ್ಪತ್ತು ರೂಪಾಯಿನ ಇರಬೇಕಿದು ಇಷ್ಟು. ಇದರಲ್ಲಿ ನಾಲ್ಕು ಪೀಸ್ ಇದ್ದಾವೆ, ನಾಲ್ಕು ಪೀಸು. ಇದು ಇನ್ನೊಂದು meesho ಪ್ರಾಡಕ್ಟು. ಒಂದು ಸಣ್ಣ ಪಾಟ್ಗಳು, ಆರ್ಟಿಫಿಷಿಯಲ್ ಪಾಟ್. ಒಟ್ಟು ಆರು ಪಾಟ್ ಬಂದಿದ್ದಾವೆ ಇದು, ಆರು. ಒಂದು ಇದು ಹ್ಯಾಂಗಿಂಗ್ ಮಾಡೋಂಥದ್ದು. ಇದು ಚೆನ್ನಾಗಿದೆ ಅಂತ ತರಿಸ್ಕೊಂಡೆ. ಇದರಲ್ಲಿ welcome to our home ಅಂತ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕೆಲವೊಂದು ಪ್ರಾಡಕ್ಟ್ಗಳನ್ನ ನೋಡಿ ನೋಡಿ ಸರ್ಚ್ ಮಾಡಿ ಮಾಡಿ ತರಿಸ್ಕೊಂಡಿದ್ದೀನಿ. ಮತ್ತು ಅದನ್ನು ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಪ್ಲೇಸ್ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಇದು ನಿಮ್ಗೆಲ್ರಿಗೂ ತೋರ್ಸೋಕ್ಕೆ ಅಂತಲೇ ನಾನು ಓಪನ್ ಮಾಡಿರಲಿಲ್ಲ, ಒಟ್ಟಿಗೆ ತರಿಸ್ಕೊಂಡು ಒಟ್ಟಿಗೆನೇ ಎಲ್ಲನೂ ಅನ್ಬಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು.
ಇದು ಎರಡು ಪಾಟ್ ತರಿಸ್ಬಿಟ್ಟಿದ್ದೀನಿ, ಆವಾಗಲೇ ತೋರಿಸಿದ್ನಲ್ವ ನಾನು, ಎರಡು ಪಾಟ್ ತರಿಸಿದ್ದೀನಿ. ಇದು ಅದೇ silver colour pot, gold colour. ಏನು ಅಂತ ಗೊತ್ತಿಲ್ಲ, ನೆಲದೆಲ್ಲ ಹಾಕ್ಬಿಟ್ಟವ್ರೆ. ಏನು ಓಪನ್ ಫುಲ್ಲು ಸೆರಾಮಿಕ್ ಬೌಲು. ನನಗೆ ಈ ಥರ ಸೆರಾಮಿಕಲ್ಲಿ ಇರುವಂಥ ಪಾಟ್ಗಳಂದರೆ ಭಾಳ ಇಷ್ಟ ನನಗೆ. ಹಂಗಾಗಿ ಇದು ಎರಡು ಪಾಟ್ ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಕಲರು ಕೂಡ ಚೆನ್ನಾಗಿದೆ. ಕ್ಯಾಮ್ರಾದಲ್ಲಿ ಇದು ಫುಲ್ ಕಲರ್ ಕಾಣಿಸ್ತಾ ಇಲ್ಲ, ಫುಲ್ ಇದು ಪ್ಯಾರೆಟ್ ಗ್ರೀನಲ್ಲಿ ಇರುವಂಥ ಒಂದು ಸೆರಾಮಿಕ್ ಪಾಟು. ಹೊರಗಡೆ ಸ್ವೀಟಿ ಸೌಂಡ್ ಮಾಡ್ತಾವಳೆ, ಇಗ್ನೋರ್ ಮಾಡಿ ದಯವಿಟ್ಟು. ನೋಡಿ, ಕಲರು ಚೆನ್ನಾಗಿದೆ, ಜೊತೆಗೆ ಡಿಸೈನು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಇದು ಎರಡು ಬೌಲ್ ತರಿಸ್ಕೊಂಡಿದ್ದೀನಿ, ಇದು ಎರಡಿದೆ. ಇದು Flipkart ಏನಿದೆ ಅಂತ ಗೊತ್ತಿಲ್ಲ, ನೋಡೋಣ ಏನಾಗ್ತದೆ. ಪಾಟ್ಗಳು ಪ್ಲಾಸ್ಟಿಕ್ ಪಾಟ್, ಬ್ಲ್ಯಾಕ್ ಕಲರ್ ಪಾಟ್ಗಳು, ಸೋಪ್ ಪೀಸು ಪ್ಲಾಂಟ್ಸ್ ಇರ್ತಾವಲ್ವ, ಅವು ಹಾಕೊಳ್ಬೋದು. ಇಂಡೋರ್ ಪ್ಲಾಂಟ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ತರಿಸಿದ್ದೀನಿ. ಇದು ಒಟ್ಟು ಐದು ಪೀಸ್ ಇದ್ದಾವೆ. ಇದು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಪರವಾಗಿಲ್ಲ, ಪ್ರಾಡಕ್ಟ್ಗಳು ಅಂತ ಕಳಪೆ ಏನಿಲ್ಲ, ಕೊಟ್ಟಿರೋ ಅಮೌಂಟ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಎಲ್ಲವೂ ಚೆನ್ನಾಗಿದ್ದಾವೆ. ಅದರಲ್ಲಿ ಚಪಾತಿ ಮೇಕರ್ ಒಂದು ನೋಡಬೇಕು, ಅದು ಹೆಂಗಿದೆ ಏನು ಅಂತ. ಅದು ಯೂಸ್ ಮಾಡಿದ್ಮೇಲೆ ಅದ್ರದ್ದು ಕ್ವಾಲಿಟಿ ಏನು ಅಂತ ನಂಗೆ ಗೊತ್ತಾಗೋದು. ಈ ಸದ್ಯಕ್ಕೆ ಅದನ್ನು ತೆಗೆದು ತೋರಿಸಿದ್ದೀನಿ ಅಷ್ಟೇ. ಚಪಾತಿ ಮಾಡೋದು ಅಥವಾ ಪೂರಿ ಮಾಡೋದು ಯಾವ ರೀತಿ ಬರುತ್ತೆ ಅದರಲ್ಲಿ ಏನಂದನ್ನು ಅದನ್ನು ಯೂಸ್ ಮಾಡಿದ್ಮೇಲೆ ಗೊತ್ತಾಗೋದು ಸ್ನೇಹಿತರೆ.
ಇದು ಯಾವುದೋ ಒಂದು ದೊಡ್ಡ ಬಾಕ್ಸ್ ಇದೆ, ನೋಡೋಣ ಇದರಲ್ಲಿ ಏನಿದೆ ಅಂತ. ಪಾತ್ರೆ ತೊಳೆಯೋ ಪುಟ್ಟಿ. ಇದು Flipkart ಲ್ಲಿ ತಗೊಂಡಿರೋದು. ರೇಟ್ ಗೊತ್ತಿಲ್ಲ, ನಾನದು ನೋಡಿಬಿಟ್ಟು ರೇಟ್ ಜೊತೆಗೆ ಇದನ್ನು ಹಾಕ್ತೀನಿ, ಇದ್ರ ಫೋಟೋ ಪಿಕ್ಚರ್ನ. ಚೆನ್ನಾಗಿದೆ ಕ್ವಾಲಿಟಿ. ಅಡುಗೆ ಮನೇಲಿ ಒಂದು ಇಡೋಣ ಅಂತ ಹೇಳ್ಬಿಟ್ಟು ಈ ಕಲರಲ್ಲಿ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇನ್ನೊಂದಿದೆ ಅಮೆಜಾನ್ನಲ್ಲಿ ತರಿಸಿರೋದು ರಿಂಗ್ ಲೈಟು. ಇದು ಸಣ್ಣ ಸಣ್ಣ ಪ್ರಾಡಕ್ಟ್, ಇದು ಸ್ಕಿನ್ ಕೇರ್ ಪ್ರಾಡಕ್ಟ್ ಇದು. ಇದು ರಿಂಗ್ ಲೈಟ್ ಒಂದು ತರಿಸ್ಕೊಂಡಿದ್ದೀನಿ. ಅಂದರೆ ಅಡುಗೆ ಮನೆಗೆ ಮಾಡುವಾಗ ಕಿಚನಲ್ಲಿ ವಿಡಿಯೋ ಕ್ಲಾರಿಟಿ ಬರಲ್ಲ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಒಬ್ರು ಹೇಳ್ತಿದ್ರು ಅಂತೇಳಿ ತರಿಸ್ಕೊಂಡಿದ್ದೀನಿ. ನೋಡೋಣ ಅದು ಹೆಂಗಿದೆ ಏನು ಅಂತ. ಇದು ಸ್ಟ್ಯಾಂಡು. ಇದು ನೆಕ್ಸ್ಟು ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ ಇದು ಸ್ಟ್ಯಾಂಡ್ ಯಾವ ಥರ ಇದೆ ಏನಂತ. ಕ್ವಾಲಿಟಿ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ಚೆನ್ನಾಗಿದೆ. ಇದು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟೆ ನಾನು. ನೋಡೋಣ, ಇದನ್ನು ಅಡ್ಜಸ್ಟ್ ಎಲ್ಲ ಮಾಡಿಬಿಟ್ಟು ಬಳಸಿದ ಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಏನು ಅಂತ. ಇದಕ್ಕೆ ಒಂದು ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಇದಕ್ಕೆ ಹಾಕೊಂಬೋದು.
ವೈರ್ಗಳು, ಕನೆಕ್ಟರು, ಒಂದು ಲೈಟ್. ಅಮೆಜಾನ್ನಲ್ಲಿ ಪ್ರಾಡಕ್ಟ್ ಏನು ಮೋಸ ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಸುಮಾರು ಐಟಮ್ಸ್ಗಳನ್ನ ತರಿಸಿದ್ದೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ನೋಡೋಣ, ಇದನ್ನು ಯೂಸ್ ಮಾಡ್ತೀನಿ. ಯೂಸ್ ಮಾಡಾದಮೇಲೆ ಗೊತ್ತಾಗುತ್ತೆ ನನಗೆ ಹೆಂಗಿದೆ ಏನು ಅಂತ. ನನಗೆ ಒಟ್ಟಿನಲ್ಲಿ ಮುಟ್ಟು ನೋಡಿದ್ರೆ ಗುಡ್ ಫೀಲ್ ಆಗ್ತಿದೆ, ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ ನಾನು. ಇದು ಹಾಕ್ಬಿಡೋಣ. ಇದೇ ದೊಡ್ಡ ಬಾಕ್ಸ್. ಈಗ ಸಣ್ಣವು ಇನ್ನೆರಡು ಪ್ರಾಡಕ್ಟ್ ಇದೆ ಅಷ್ಟೇ. ಇದು ಸ್ಕಿನ್ ಕೇರ್ ಪ್ರಾಡಕ್ಟ್ ತರಿಸಿದ್ದು, ಓಪನ್ ಮಾಡಿರಲಿಲ್ಲ. ನೋಡೋಣ ಇದರಲ್ಲಿ ಏನಿದೆ ಅಂತ. ಅದೇನೇನು ತರಿಸಿದ್ದೀನೋ ನನಗೆ ಗೊತ್ತಿಲ್ಲ. ಆ ಸ್ಕಿನ್ ಕೇರ್ ಅಲ್ಲ ಅದು, ನಲ್ಲಿಗೆ ಹಾಕೋಂಥದ್ದು. ಸ್ಪ್ರೇ ಥರ ಬೀಳುತ್ತೆ ನೋಡಿ, ನಲ್ಲಿಗಳಿಗೆ ಯೂಸ್ ಮಾಡ್ಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಡಿಸ್ಪ್ಲೇಲಿ ನೋಡಿದ್ದೆ, ಹಂಗಾಗಿ ತರಿಸ್ಕೊಂಡೆ. ಇದನ್ನು ಹಾಕಿ ನೋಡ್ತೀನಿ. ಎಲ್ಲ ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಮುಟ್ಟು ನೋಡಿದ್ರೆ ಒಂದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ ಸ್ನೇಹಿತರೆ. ಇದೊಂದು ಪ್ರಾಡಕ್ಟು ಏನೇನಿದೆ ಅಂತ ನೋಡೋಣ. ಇದು ಸ್ಟ್ಯಾಂಡ್ ಹ್ಯಾಂಗರ್ ಇದು ಈ ಥರ. ಇದನ್ನು ಅಡುಗೆ ಮನೇಲಿ ಹಾಕೋಣ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ನೋಡ್ತೀನಿ ಇದು ಅಡುಗೆ ಮನೇಲಿ ಎಲ್ಲಿ ಹಾಕೋದು ಏನು ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಇಲ್ಲೇ ಹಾಲಲ್ಲೆಲ್ಲಾದ್ರೂ ಹಾಕ್ತೀನಿ ಇದನ್ನು. ಇದ್ರ ಮೇಲೆ ಬುದ್ಧ ಇಡ್ಬೋದು, ಕೃಷ್ಣ ಇಡ್ಬೋದು, ಮತ್ತು ಯಾವುದಾದ್ರೂ ಪ್ಲಾಸ್ಟಿಕ್ ಫ್ಲವರ್ ಪಾಟ್ನು ಇಡ್ಬೋದು, ಒರಿಜಿನಲ್ ಫ್ಲವರ್ ಪಾಟ್ ಪಾಟ್ಗಳನ್ನು ಇಡ್ಬೋದು. ನೋಡೋಣ ಇದನ್ನು ಯಾವ ಥರ ಪ್ಲೇಸ್ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಇದೊಂದು ಇಷ್ಟೇ. ಇದು ಎರಡು ಪೀಸು ಒಟ್ಟು ಒಟ್ಟು ಇಷ್ಟು ಪ್ರಾಡಕ್ಟು ತರಿಸಿರೋದು ಸ್ನೇಹಿತರೆ. ಇಷ್ಟು ಪ್ರಾಡಕ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. meesho, Flipkart ಮತ್ತು ಅಮೆಜಾನ್ನಲ್ಲಿ ತರಿಸಿ ತರಿಸಿರುವಂಥ ಪ್ರಾಡಕ್ಟ್ಗಳು. ಅವಳು ಸೌಂಡ್ ಮಾಡ್ತಾವಳೆ ಅಲ್ಲಿ, ಅದಕ್ಕೆ.
ಚೆನ್ನಾಗಿದ್ದಾವೆ ಅಂತ ಅನ್ನಿಸ್ತು. ನಾನು ನೋಡಿ ನೋಡಿನೇ ತರಿಸ್ಕೊಂಡಿರುವಂಥವು, ಕ್ವಾಲಿಟಿ ಇದೆಯೋ ಇಲ್ವೋ ಅಂತ ಅಂದ್ಕೊಂಡು ನೋಡಿ ತರಿಸಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ. ಜೊತೆಗೆ ನಾನು ವಿಡಿಯೋ ಶೇರ್ ಮಾಡಬೇಕಾದ್ರೆ ಇದರ ಪಿಕ್ಚರು ಮತ್ತು ಇದರ ರೇಟು ಕೂಡ ನಿಮಗೆ ಜೊತೆಯಲ್ಲೇ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.